ಶಿಕ್ಷಣ ವ್ಯವಸ್ಥೆಯಲ್ಲಿ ಕಲಿಕಾ ಪ್ರಗತಿಯನ್ನು ಅಳೆಯಲು ಇರುವ ಸಾಧನಗಳಲ್ಲಿ ಒಂದಾದ ಪರೀಕ್ಷೆಗೆ ಅತ್ಯಂತ ಮಹತ್ವ ಸ್ಥಾನವಿದೆ. ಶೈಕ್ಷಣಿಕ ವರ್ಷದಲ್ಲಿ ಆದ ಆಯಾ ತರಗತಿಗಳ ಆಯಾ ವಿಷಯಗಳ ಕಲಿಕಾ ಸಾಮರ್ಥ್ಯವನ್ನು ಮಾಪನ ಮಾಡಲು ವರ್ಷದ ಕೊನೆಯಲ್ಲಿ ವಿದ್ಯಾರ್ಥಿಗಳ ಕಲಿಕಾ ಮಟ್ಟವನ್ನು ಒರೆಹಚ್ಚಲು ಪರೀಕ್ಷೆಗಳನ್ನು ಏರ್ಪಡಿಸಲಾಗುತ್ತದೆ. ಬೋಧನೆ, ಕಲಿಕೆ ಎರಡನ್ನೂ ಈ ಪರೀಕ್ಷೆ ಪರೀಕ್ಷಿಸುತ್ತದೆ. ಕಲಿಕಾ ಅವಧಿಯಲ್ಲಿ ಪಠ್ಯ, ಪಠ್ಯಪೂರಕ ಚಟುವಟಿಕೆಗಳಲ್ಲಿ ವಿದ್ಯಾರ್ಥಿಗಳು ತೋರಿಸುವ ಆಸಕ್ತಿ ಮತ್ತು ಸಾಧಿಸಲೇಬೇಕೆಂಬ ಹಠ ಪರೀಕ್ಷೆ ಬರೆಯುವಾಗ ಸಕಾರಾತ್ಮಕವಾಗಿ ಸಹಜ ರೀತಿಯಲ್ಲಿ ಮುಂದಾದಾಗ ಸಾಧನೆ ನಿರೀಕ್ಷಿತ ಮಟ್ಟದಲ್ಲಿಯೇ ಇರುತ್ತದೆ. ಪರೀಕ್ಷೆಗಳನ್ನು ಬರೆಯುವಾಗಲೂ ಕೂಡ ಅದೇ ಮನಸ್ಥಿತಿಯಲ್ಲಿ ಪರೀಕ್ಷೆಗಳನ್ನು ಎದುರಿಸಿದರೆ ಸಾಧನೆ ನಿರೀಕ್ಷಿತ ಮಟ್ಟದಲ್ಲಿಯೇ ಇರುತ್ತದೆ. ವಿದ್ಯಾರ್ಥಿಗಳು ಯುದ್ಧಕಾಲದಲ್ಲಿ ಶಸ್ತ್ರಾಭ್ಯಾಸ ಎನ್ನುವ ರೀತಿಯಲ್ಲಿ ಪರೀಕ್ಷೆಯ ಸಮಯದಲ್ಲಿ ಮಾತ್ರ ಅಧ್ಯಯನವನ್ನು ಮಾಡಲು ಮುಂದಾದರೆ ವಿಷಯದ ಕಲಿಕೆ ಮತ್ತು ಅದರಲ್ಲಿ ಅವರ ಸಾಧನೆಯ ಮಟ್ಟ ಕುಂಠಿತವಾಗುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಕಲಿಕೆ ನಿತ್ಯವೂ ಆಗಿರುವಂತೆ ನೋಡಿಕೊಳ್ಳಬೇಕು. ಇದಕ್ಕಾಗಿಯೇ ನಿತ್ಯಾಭ್ಯಾಸ ವಿದ್ಯಾರ್ಥಿಗಳಿಗೆ ಅತ್ಯಂತ ಅಗತ್ಯ. ಅಭ್ಯಾಸದಲ್ಲಿ ತೊಡಗಿರುವಾಗ ಸರಳತೆಯಿಂದ ಕಠಿಣತೆಯ ನಿಯಮದ ಮೂಲಕ ವಿದ್ಯಾರ್ಥಿಗಳು ತಮ್ಮನ್ನು ತಾವು ಕಲಿಕೆಯ ಸಮಯದಲ್ಲಿ ತೊಡಗಿಸಿಕೊಂಡರೆ ಅಭ್ಯಾಸ ಸಹಜವಾಗಿರುತ್ತದೆ, ಆಸಕ್ತಿದಾಯಕವಾಗಿರುತ್ತದೆ ಹಾಗೂ ಇದರಿಂದ ಕಲಿತ ವಿಷಯ ಸದಾ ನೆನಪಿನಲ್ಲಿ ಇಟ್ಟುಕೊಳ್ಳಲು ಸಾಧ್ಯವಾಗುತ್ತದೆ. ಹಾಗಾದಾಗ ಪರೀಕ್ಷೆಯ ಸಮಯದಲ್ಲಿ ಗಾಬರಿಯಾಗಲಿ, ಆತಂಕವಾಗಲಿ, ಭಯವಾಗಲಿ ಇವು ಯಾವುವೂ ಕೂಡ ಹತ್ತಿರದಲ್ಲಿ ಸುಳಿಯಲಾರವು. ಅಧ್ಯಯನ ಆನಂದದಾಯಕವಾಗಿರಬೇಕು, ನಿತ್ಯಕಾಯಕವಾಗಿರಬೇಕು. ವಿದ್ಯಾರ್ಥಿಗಳು ಹೀಗೆ ಮುಂದಾದಾಗ ಪರೀಕ್ಷೆ ಎಂಬುದು ಕೇವಲ ಒಂದು ದಿನನಿತ್ಯದ ಚಟುವಟಿಕೆಯಾಗಿಯೇ ಹೊರಹೊಮ್ಮುವ ಸಾಧ್ಯತೆ ಇರುತ್ತದೆ. ವಿದ್ಯಾರ್ಥಿಗಳಿಗೆ ಏರ್ಪಡಿಸುವ ಪರೀಕ್ಷೆಯ ಸಂದರ್ಭದಲ್ಲಿ ಹೆತ್ತವರಿಗೆ, ಶಿಕ್ಷಕರಿಗೆ ಅವರದ್ದೇ ಆದ ಗುರುತರ ಜವಾಬ್ದಾರಿಗಳಿವೆ. ಪೋಷಕರ ಜವಾಬ್ದಾರಿಗಳನ್ನು ಕುರಿತು ಯೋಚಿಸಲು ಮುಂದಾದರೆ ಯಾವ ಸಂದರ್ಭದಲ್ಲಿಯೂ ಮಕ್ಕಳಿಗೆ ಪೋಷಕರು ಒತ್ತಡವನ್ನು ಹಾಕಬಾರದು. ಬದಲಾಗಿ ಅವರ ಅಧ್ಯಯನದಲ್ಲಿ ಸಾಧ್ಯವಾದಷ್ಟು ಸ್ನೇಹಿತರ ರೀತಿಯಲ್ಲಿ ನೆರವಾಗಬೇಕು. ಆಗ ಮಕ್ಕಳಿಗೆ ಕಲಿಕೆಯಲ್ಲಿ ವಿಶ್ವಾಸ ಬರುತ್ತದೆ, ಆಸಕ್ತಿ ಉಂಟಾಗುತ್ತದೆ, ಕಲಿಕೆ ಅರ್ಥಪೂರ್ಣವಾಗಿ ಆಗುತ್ತದೆ. ವಿದ್ಯಾರ್ಥಿಗಳಿಗೆ ಪದೇ ಪದೇ ಪೋಷಕರು ಮಾರ್ಗದರ್ಶನ ನೀಡುವ ಬದಲಾಗಿ ಅವಶ್ಯವೆನಿಸಿದಾಗ ಮಾತ್ರ ಸ್ನೇಹದ ರೀತಿಯಲ್ಲಿ ಮಾರ್ಗದರ್ಶನ ಮಾಡಿದರೆ ಮಕ್ಕಳಿಗೆ ಮತ್ತಷ್ಟು ಆಸಕ್ತಿ ಮೂಡಿ ಕಲಿಕೆ ಅರ್ಥಪೂರ್ಣವಾಗುತ್ತದೆ. ಪೋಷಕರು ಮನೆಯಲ್ಲಿ ಕಲಿಕೆಯ ವಾತಾವರಣವನ್ನು ನಿರ್ಮಿಸುವಂತೆ ನೋಡಿಕೊಳ್ಳಬೇಕು. ಉದಾಹರಣೆಗೆ, ಮನರಂಜನೆಯ ನೆಪದಲ್ಲಿ ಪೋಷಕರೇ ಟಿವಿಯನ್ನು ನೋಡುವುದಾಗಲಿ, ಮೊಬೈಲನ್ನು ಬಳಸುವುದಾಗಲಿ ಮಾಡಿದರೆ ಹಿರಿಯರಂತೆ ಮಕ್ಕಳು ಎಂಬ ಮಾತಿದೆ. ಹಾಗಾಗಿ ನಾವು ಮೊದಲು ನಮ್ಮ ವರ್ತನೆಯನ್ನು ತಿದ್ದಿಕೊಂಡಾಗ ನಮ್ಮ ಮಕ್ಕಳು ಕೂಡ ಅದೇ ರೀತಿ ಅನುಸರಿಸುತ್ತಾರೆ. ಅಂತಹ ಕಲಿಕಾ ವಾತಾವರಣವನ್ನು ಮನೆಯಲ್ಲಿ ನಿರ್ಮಿಸಿದಾಗ ಯಾವ ತೊಂದರೆಯೂ ಇಲ್ಲದೆ, ಭಯದ ವಾತಾವರಣವೂ ಇಲ್ಲದೆ ಮಕ್ಕಳು ಮನೆಯಲ್ಲಿ ಆನಂದದಾಯಕವಾಗಿ ಓದಿ ಅರ್ಥಪೂರ್ಣ ಕಲಿಕೆಯನ್ನು ಮಾಡಿಕೊಳ್ಳಲು ಸಾಧ್ಯವಿದೆ. ಪರೀಕ್ಷಾ ಕಾರ್ಯದಲ್ಲಿ ಶಿಕ್ಷಕರಿಗೂ ಕೂಡ ಗುರುತರ ಜವಾಬ್ದಾರಿಗಳಿವೆ. ವಿದ್ಯಾರ್ಥಿಗಳಿಗೆ ಗೊತ್ತುಪಡಿಸಿದ ಪಾಠಗಳನ್ನು ಗೊತ್ತಾದ ಅವಧಿಯಲ್ಲಿಯೇ ಬೋಧಿಸಿ ಮಕ್ಕಳಿಗೆ ಪರೀಕ್ಷೆಯ ತಯಾರಿಯ ಮಾದರಿ ಚಟುವಟಿಕೆಗಳನ್ನು ಏರ್ಪಡಿಸಿ ಮಕ್ಕಳು ಅವುಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುವಂತೆ ಮಾಡಬೇಕಾದ್ದು ತರಗತಿಯ ಕೊಠಡಿಗಳಲ್ಲಿ ಮಾಡಬೇಕಾದ ಆದ್ಯ ಕರ್ತವ್ಯವಾಗಿದೆ. ಅಭ್ಯಾಸ ಮಾಡುವ ಸಮಯದಲ್ಲಿ ವಿದ್ಯಾರ್ಥಿಗಳು ಗಾಬರಿಗೊಳ್ಳುವುದಾಗಲಿ, ಸಂಶಯ ಪಡುವುದಾಗಲಿ, ಅನಗತ್ಯವಾಗಿ ಯೋಚಿಸುವುದಾಗಲಿ ಮಾಡಬಾರದು. ತಮಗೆ ಬರುವ ಸರಳ ವಿಷಯಗಳನ್ನು, ಸರಳ ಮಾಹಿತಿಗಳನ್ನು ಅಧ್ಯಯನ ಮಾಡುತ್ತಾ ಮಾಡುತ್ತಾ ಅದೇ ವಿಷಯದ ಆ ಭಾಗದ ಮುಂದುವರಿದ ಕಲಿಕೆಗೆ ಅವರು ಮುಂದಾದಾಗ ಅಧ್ಯಯನ ಅರ್ಥಪೂರ್ಣವಾಗುತ್ತದೆ. ದೇಹದ ಅಂಗಗಳಲ್ಲಿ ನಾಲಿಗೆಗೆ ವಿಶಿಷ್ಟ ಸ್ಥಾನವಿದೆ. ದೇಹದ ಆರೋಗ್ಯದ ಕನ್ನಡಿ ನಾಲಿಗೆ ಎಂದು ಹೇಳಲಾಗುತ್ತದೆ. ದೇಹದ ಆರೋಗ್ಯ ಪರೀಕ್ಷೆಗೆ ಮುಂದಾಗುವ ವೈದ್ಯರು ಕಾಯಿಲೆಯ ಸ್ವರೂಪ ತಿಳಿಯಲು ನಾಲಿಗೆಯನ್ನೇ ಪರೀಕ್ಷಿಸುತ್ತಾರೆ. ನಾವು ಸೇವಿಸುವ ಆಹಾರದ ಗುಣಮಟ್ಟ ಗೊತ್ತಾಗುವುದು ಕೂಡ ಈ ನಾಲಿಗೆಯಿಂದಲೇ. ನಾಲಿಗೆ ಕೇವಲ ನಮ್ಮ ಆರೋಗ್ಯಕ್ಕೆ ಮಾತ್ರ ಸೀಮಿತವಾಗಿಲ್ಲ. ನಾಲಿಗೆಯ ಬಳಕೆ ನಮ್ಮ ವ್ಯಕ್ತಿತ್ವದ ಕನ್ನಡಿಯೂ ಹೌದು. ನಾಲಿಗೆ ಬಳಕೆಯಿಂದಲೇ ಸಮಾಜದಲ್ಲಿ ನಮ್ಮ ಸ್ಥಾನ ನಿರ್ಧಾರವಾಗುತ್ತದೆ. ಈ ಕಾರಣಕ್ಕಾಗಿಯೇ ಹೇಳುವುದು, ನಾಲಿಗೆಯಿಂದ ಬರುವ ನುಡಿ ಮನಸ್ಸಿನ ದ್ವಾರವಾಗಿದೆ ಎಂದು. ನಾಲಿಗೆಯಿಂದ ಬರುವ ನುಡಿಗಳು ಹೇಗಿದ್ದರೆ ಚೆನ್ನಾಗಿರುತ್ತವೆ ಎಂದು ಅನುಭವಿಗಳು ಹೇಳಿದ ಮಾತುಗಳನ್ನು ನೋಡಿದಾದರೆ, ಮಾತೆಂಬುದು ಜ್ಯೋತಿರ್ಲಿಂಗ, ಮಾತೇ ಮಾಣಿಕ್ಯ, ಹಿತಮಿತ ನುಡಿ ಮೃದುವಚನ ಕಿವಿಗೆ, ಹೀಗೆ ದಾಸರು, ಶರಣರು, ಚಿಂತಕರು, ಸಾಹಿತಿಗಳು, ಧರ್ಮಗುರುಗಳು ನಾಲಿಗೆಯನ್ನ ಕುರಿತಾಗಿ ಅವರದೇ ವ್ಯಾಖ್ಯಾನವನ್ನು ನೀಡಿದ್ದಾರೆ. ನಾಲಿಗೆ ಕೇವಲ ನಮ್ಮ ದೇಹದ ಅಂಗ ಮಾತ್ರವಾಗಿರದೆ ನಮ್ಮ ವ್ಯಕ್ತಿತ್ವದ ಕನ್ನಡಿಯೂ ಕೂಡ ಆಗಿದೆ. ನಮ್ಮ ನಾಲಿಗೆಯಿಂದ ಬರುವ ನುಡಿ ಮೊದಲು ಮನಸ್ಸಿನಲ್ಲಿ ಮೂಡುತ್ತದೆ. ಮನಸ್ಸಿನ ಈ ಭಾವನೆ ಮಾತಾಗಿ ಹೊರಬರುವಾಗ ನಾಲಿಗೆಯ ಬಳಕೆ ಆಗುತ್ತದೆ. ಆಗ ನಾಲಿಗೆಯ ಬಳಕೆ ಎಚ್ಚರದಿಂದ ಕೂಡಿರಬೇಕು. ಒಂದು ವೇಳೆ ಮನಸ್ಸಿನ ಭಾವನೆಯನ್ನ ನಾಲಿಗೆ ಸರಿಯಾಗಿ ಆಡದೇ ಹೋದಾಗ ಅದು ಅನೇಕ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ಜ್ಞಾನಿಗಳ ಯೋಚನೆ ಮತ್ತು ಮಾತು ಎರಡೂ ಕೂಡ ಒಂದೇ ಆಗಿರುತ್ತವೆ. ಅಲ್ಲಿ ರಾಗ, ದ್ವೇಷ ಮತ್ತಿತರ ಅವಗುಣಗಳಿಗೆ ಜಾಗವೇ ಇರುವುದಿಲ್ಲ. ಅದಕ್ಕಾಗಿಯೇ ಜ್ಞಾನಿಗಳ ಮಾತೆಂದರೆ ವೇದವಾಕ್ಯವಿದ್ದಂತೆ ಎಂದು ಹೇಳಲಾಗುತ್ತದೆ. ಇಂತಹವರು ತಮ್ಮ ಆರೋಗ್ಯ ಜೊತೆ ಜೊತೆಗೆ ಸಮಾಜದ ಆರೋಗ್ಯ ಎರಡನ್ನೂ ಸುಸ್ಥಿತಿಯಲ್ಲಿಡಲು ಕಾರಣರಾಗುತ್ತಾರೆ. ಅಂತಹ ಅನೇಕ ನಿದರ್ಶನಗಳನ್ನು ನಾವು ಕಣ್ಣೆದುರಲ್ಲಿ ಕಾಣಬಹುದಾಗಿದೆ. ತೋಟದಲ್ಲಿನ ಹೂವು ದುಂಬಿಗಳನ್ನು ಆಕರ್ಷಿಸುವಂತೆ ಇವರ ನುಡಿಗಳು ಕೇಳಲು ಇಂಪಾಗಿರುತ್ತವೆ ಮಾತ್ರವಲ್ಲ, ನೆಮ್ಮದಿ ಮೂಡಿಸುವಂತಹ ನುಡಿಗಳಾಗಿರುತ್ತವೆ. ಆದ್ದರಿಂದ ಜ್ಞಾನಿಗಳ ನುಡಿಗಳು ನಾಡನ್ನು ಸುಸ್ಥಿತಿಯಲ್ಲಿ ಇಡಲು ಸಹಾಯಕವಾಗುತ್ತವೆ. ಇದೇ ನಾಲಿಗೆಯ ಬಳಕೆ ಸರಿಯಾಗಿ ಇರದೇ ಹೋದಾಗ ಅಂತಹ ವ್ಯಕ್ತಿಯ ನುಡಿ ತಿಳಿನೀರ ಕದಡಿದ ಹೊಂಡದ ನೀರಿನಂತಾಗುತ್ತದೆ. ಆರೋಗ್ಯ ಕೆಡಲು ನಾಲಿಗೆ ಕಾರಣ ಹೇಗೆ ಆಗುತ್ತದೆಯೋ ಅದೇ ರೀತಿ ಸಾಮಾಜಿಕ ಸ್ವಾಸ್ಥ್ಯವೂ ಕೂಡ ಕೆಡಲು ನಾಲಿಗೆಯೇ ಕಾರಣವೆಂದು ಹೇಳಬಹುದಾಗಿದೆ. ಅದಕ್ಕಾಗಿಯೇ ಹೇಳಬಹುದು, ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯ ಬಿಡು ನಾಲಿಗೆ ಎಂದು. ಇಂತಹ ಮಾತುಗಳು ಪರರನ್ನು ನಿಂದಿಸುವುದಲ್ಲದೆ ಮತ್ತಿತರ ಸಮಸ್ಯೆಗಳಿಗೂ ಕಾರಣವಾಗುತ್ತವೆ. ಆ ಮಾತಿಗೂ ಅಂತಹ ವ್ಯಕ್ತಿಗೂ ಕುಟುಂಬ ಸಮಾಜದಲ್ಲಿ ಸ್ಥಾನವೇ ಸಿಗುವುದಿಲ್ಲ. ಇನ್ನು ನಾಲಿಗೆ ಮೂಲಕ ನುಡಿ ಬರಬೇಕಾದರೆ ಹೇಗಿರಬೇಕು ಎಂಬುದಾದರೆ, ದೇಹದ ಇತರ ಅಂಗಗಳು, ಉದಾಹರಣೆಗೆ ಕಣ್ಣು, ಹುಬ್ಬು, ಮುಖ ಇವು ವಿಕಾರಕ್ಕೆ ಒಳಗಾಗಬಾರದು. ಅಲ್ಲದೆ ನುಡಿಯುವಾಗ ನುಡಿಗಳು ಸ್ಪಷ್ಟವಾಗಿರಬೇಕು, ಉಚ್ಚಾರ ದೋಷರಹಿತವಾಗಿರಬೇಕು. ಯಾವ ದೋಷಗಳೂ ಇರದೇ ಇದ್ದಾಗ ನುಡಿಗೆ ನಾಡಿನೆಲ್ಲೆಡೆ ಗೌರವ ಲಭಿಸಿ ಒಳ್ಳೆಯ ವ್ಯಕ್ತಿ ಎನಿಸಿಕೊಳ್ಳುತ್ತಾನೆ. ಅಂತಹವರ ನುಡಿ ಮಾತೆಂಬುದು ಜ್ಯೋತಿರ್ಲಿಂಗ ಎಂಬ ನುಡಿಗೆ ಕಾರಣವಾಗುತ್ತದೆ. ಕೋಪಗೊಂಡಾಗ ಮಾತನಾಡುವುದಕ್ಕಿಂತ ಮೌನವೇ ಲೇಸು ಎನ್ನುವ ಮಾತು ಕೂಡ ಇದೆ. ಇದರಿಂದ ಮುಂದಾಗುವ ಅನಾಹುತಗಳನ್ನು ತಪ್ಪಿಸಲು ಸಾಧ್ಯವಿದೆ. ಏಕೆಂದರೆ ಕೋಪದ ಕೈಗೆ ಬುದ್ಧಿಯನ್ನು ಕೊಡಬಾರದು, ಬುದ್ಧಿಯಿಂದ ಬರುವ ಮಾತು ಹೊರಗೆ ಹೋಗಬಾರದು ಎಂಬುದಾಗಿದೆ. ಈ ಹಿನ್ನೆಲೆಯಲ್ಲಿ ನಮ್ಮ ಹಿರಿಯರು ಹೇಳಿದ ಮಾತು ನೆನಪಿಗೆ ಬರುತ್ತದೆ, ನಾಲಿಗೆಯ ಮೇಲೆ ಹಿಡಿತವಿರಲಿ ಎಂದು. ಇಲ್ಲವಾದರೆ ಅಂತಹ ಮಾತುಗಳು ವಿವಾದವನ್ನು ಸೃಷ್ಟಿಸಿ ಸಮಸ್ಯೆಗಳಿಗೆ ಕಾರಣವಾಗಿ ಸಾಮಾಜಿಕ ಶಾಂತಿಯನ್ನು ಕದಡುತ್ತವೆ. ಕಾಯ, ವಾಚ, ಮನಸ್ಸು ಎಲ್ಲದಕ್ಕೂ ಕೊಂಡಿಯಾಗಿರುವ ಅಂಗವೇ ಈ ನಾಲಿಗೆ. ದೇಹದ ಆರೋಗ್ಯ ಮತ್ತು ವ್ಯಕ್ತಿಯ ವ್ಯಕ್ತಿತ್ವವನ್ನು ನಿರ್ಧರಿಸುವ ಪ್ರಮುಖವಾದಂತಹ ಅಂಗವಾಗಿದೆ. ನಾಲಿಗೆ ಒಳ್ಳೆಯದಾದರೆ ನಾಡೆಲ್ಲ ಒಳ್ಳೆಯದಾಗಿರುತ್ತದೆ ಎಂಬ ನುಡಿ ಅರ್ಥಪೂರ್ಣವಾಗಿದೆ. ವ್ಯಕ್ತಿಯ ಬಾಹ್ಯ ನೋಟ, ಆತನ ಮಾತುಗಾರಿಕೆ, ಹಾವಭಾವಗಳು ವ್ಯಕ್ತಿಯ ವ್ಯಕ್ತಿತ್ವದ ಹೊರನೋಟವಷ್ಟೆ. ಇದರಿಂದಲೇ ನಾವು ತುಂಬ ಒಳ್ಳೆ ವ್ಯಕ್ತಿಗಳು ಎಂದು ತೀರ್ಮಾನಿಸಲು ಸಾಧ್ಯವಾಗದು.
ನಿತ್ಯ ಬದುಕಿನಲ್ಲಿ ದೃಷ್ಟಾಂತಗಳನ್ನು ಅನೇಕ ರೀತಿಯಲ್ಲಿ ಕಾಣುತ್ತಿರುತ್ತೇವೆ. ಇತ್ತೀಚೆಗಷ್ಟೇ ರಸ್ತೆಯಲ್ಲಿ ಹೋಗುವ ಒಬ್ಬ ವ್ಯಕ್ತಿ ತನ್ನ ಶ್ವಾನಕ್ಕೆ ಸುಮಾರು ಎರಡು ಮೀಟರ್ ಉದ್ದದ ಹಗ್ಗವನ್ನು ಕಟ್ಟಿ ಅದನ್ನು ರಸ್ತೆಯಲ್ಲಿ ನಡೆಸಿಕೊಂಡು ಹೋಗುತ್ತಿದ್ದ. ಆಗ ಅದೇ ರಸ್ತೆಯಲ್ಲಿ ಹಿರಿಯರೋರ್ವರು ಎದುರಿನಿಂದ ಬರುವಾಗ ಅವರು ಸೌಜನ್ಯದ ರೀತಿಯಲ್ಲಿಯೇ, ನೋಡಿ ಸ್ವಾಮಿ, ನಿಮ್ಮ ಶ್ವಾನಕ್ಕೆ ಕಟ್ಟಿದ ಹಗ್ಗವನ್ನು ತುಂಡರಿಸಿ ಇತರರ ಓಡಾಟಕ್ಕೂ ಕೂಡ ನೆರವಾಗಿ ಎಂದು ಸೌಜನ್ಯದಿಂದಲೇ ಅವರಿಗೆ ಹೇಳಿದರು. ಆದರೆ ಆ ವ್ಯಕ್ತಿ ಅವರ ಮೇಲೆ ಎರಗಿಯೇ ಬಿಟ್ಟ. ನೋಡಲು ಅತ್ಯಂತ ಸೌಜನ್ಯದ ವ್ಯಕ್ತಿಯೇ ರೀತಿಯಲ್ಲಿ ಕಂಡುಬಂದರೂ ಕೂಡ ಆತನ ವರ್ತನೆ ಮಾತುಗಳ ಮೂಲಕ ವ್ಯಕ್ತವಾಯಿತು. ಜೊತೆಗೆ ನಾವು ನಿಮಗೆ ಯಾವ ತೊಂದರೆಯನ್ನು ಮಾಡಿದ್ದೇವೆ, ನಮ್ಮ ಶ್ವಾನ ನಿಮಗೆ ಏನು ಮಾಡಿದೆ, ಈ ರೀತಿ ಅನವಶ್ಯಕ ಗೊಂದಲದ ನುಡಿಗಳನ್ನು ಆಡುತ್ತಾ ಹಿರಿಯರ ಮಾತುಗಳನ್ನು ಲೆಕ್ಕಿಸದೆ ಅವರನ್ನು ಹೀಯಾಳಿಸತೊಡಗಿದ. ಇದನ್ನು ಕಂಡ ಹಿರಿಯರು ತಮ್ಮ ಪಾಡಿಗೆ ಹೋದರು. ಇಲ್ಲಿ ನಾವು ಕಾಣಬೇಕಾದಂತಹ ಒಂದು ಸಂದರ್ಭ ಏನೆಂದರೆ, ನಾವು ನಮ್ಮ ವೈಯಕ್ತಿಕ ವರ್ತನೆಯನ್ನು ಸಾಮಾಜಿಕ ವರ್ತನೆಯ ಜೊತೆಗೆ ಸರಿದೂಗಿಸಿಕೊಳ್ಳಬೇಕೇ ವಿನಃ ನಾವು ಮಾಡಿದ್ದೇ ಸರಿ ಎಂದು ಮುಂದಾದಾಗ ಅದು ನಮ್ಮ ವ್ಯಕ್ತಿತ್ವಕ್ಕೆ ಹಿಡಿದ ಕನ್ನಡಿಯಾಗುತ್ತದೆ. ನಾವು ಪಡೆದ ಪದವಿ, ನಾವು ಹೊಂದಿದ ಹುದ್ದೆ ಯಾವ ರೀತಿಯಲ್ಲಿದೆ, ನಾವು ಯಾವ ರೀತಿಯ ಚಿಂತನೆಯನ್ನು ಮಾಡುತ್ತೇವೆ ಎಂಬುದು ಸಮಾಜದಲ್ಲಿ ನಮ್ಮ ವರ್ತನೆಯ ಮೂಲಕ ಗೊತ್ತಾಗುತ್ತದೆ. ಆದುದರಿಂದ ನಾವು ಮೊದಲು ನಮ್ಮನ್ನು ನಾವು ಸಾಧ್ಯವಾದಷ್ಟೂ ಕೂಡ ಮಾತು, ಕೃತಿ, ಚಟುವಟಿಕೆ ಈ ಮೂರರಲ್ಲಿಯೂ ಸರಿಪಡಿಸುತ್ತಾ ಸಾಮಾಜಿಕ ಜೀವನದಲ್ಲಿ ತೊಡಗಿಸಿಕೊಂಡಾಗ ನಾವು ನಾಗರಿಕರೆಂದು ಕರೆಸಿಕೊಳ್ಳಲು ಸಾಧ್ಯ. ಆಗ ನಾವು ಪಡೆದ ವಿದ್ಯೆ, ನಾವು ಹೊಂದಿದ ಹುದ್ದೆ ಎರಡೂ ಕೂಡ ಶೋಭೆಯನ್ನು ತರುವಂತಹ ಸಾಧ್ಯತೆ ಇರುತ್ತದೆ. ಜೊತೆಗೆ ನಾವು ನಮ್ಮ ಮಾತುಗಳನ್ನು ಹಿತಮಿತವಾಗಿ ಆಡಬೇಕು. ನಮ್ಮ ಎದುರಿನಲ್ಲಿ ಮಾತನಾಡುವವರ ಮಾತುಗಳನ್ನು ಮೊದಲು ಕೇಳಿಸಿಕೊಂಡು ಆ ನಂತರ ಅದರ ಸರಿತಪ್ಪುಗಳನ್ನು ನಾವು ಅರಿತು ನಮ್ಮ ತಪ್ಪುಗಳಾಗಿದ್ದಲ್ಲಿ ಅದನ್ನು ಸರಿಪಡಿಸಿಕೊಳ್ಳುವತ್ತ ಹೋದಾಗ ಬಹುಶಃ ಸಾಮಾಜಿಕ ಸ್ವಾಸ್ಥ್ಯ ತನ್ನಿಂದ ತಾನೇ ಉಂಟಾಗುತ್ತದೆ. ಇಲ್ಲಿ ನಾವು ಹೇಳಬೇಕಾದ್ದು ಇಷ್ಟೇನೆ, ವ್ಯಕ್ತಿ ಪದವೀಧರನಾಗಿರಬಹುದು, ಇನ್ಯಾವುದೇ ಸಾಮಾಜಿಕ ಸ್ಥಾನಮಾನಗಳನ್ನು ಹೊಂದಿರುವ ವ್ಯಕ್ತಿಯೂ ಆಗಿರಬಹುದು, ಆದರೆ ಆತನಿಗೆ ಕನಿಷ್ಠ ಸೌಜನ್ಯವೂ ಇಲ್ಲದೆ ಹೋದರೆ, ಕನಿಷ್ಠ ಯೋಚನೆಯ ಶಕ್ತಿಯೂ ಇಲ್ಲದೆ ಹೋದರೆ, ಇದರಿಂದ ಆತ ಸಮಾಜದಲ್ಲಿ ನಾಗರಿಕನಾಗಿ ಬಾಳಲು ಕಷ್ಟ ಸಾಧ್ಯವಾಗುತ್ತದೆ. ಆದ್ದರಿಂದಲೇ ನಮ್ಮ ಅನಾಗರಿಕ ವರ್ತನೆ ನಮ್ಮನ್ನಷ್ಟೇ ಅಲ್ಲದೆ ನಮ್ಮ ಕುಟುಂಬ, ನಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು ಹಾಳು ಮಾಡುತ್ತದೆ. ಕೋಪದ ಕೈಗೆ ಬುದ್ಧಿಯನ್ನು ಕೊಡಬಾರದು, ಬಾಯಿಗೆ ಬಂದದ್ದನ್ನೆಲ್ಲ ಮಾತನಾಡಬಾರದು, ಸಾಮಾಜಿಕ ಜವಾಬ್ದಾರಿಯನ್ನು ಅರಿತು ನಡೆಯಬೇಕು ಎಂಬುದು ತಿಳಿದು ಬಂತು. ನಾವು ಒಳ್ಳೆಯ ನಡತೆಯಿಂದ ನಮಗೆ ಬರುವ ದುಃಖವನ್ನು ದೂರ ಮಾಡುವ ಸಾಮರ್ಥ್ಯ ಹೊಂದಿರುತ್ತೇವೆ. ವಿವೇಚನಾ ಶಕ್ತಿಯಿಂದ ಅಜ್ಞಾನ ದೂರವಾಗುತ್ತದೆ, ಜ್ಞಾನ ನಮ್ಮ ಬಳಿ ಸುಳಿಯುತ್ತದೆ. ನಮ್ಮ ಬದುಕು ನಮ್ಮನ್ನು ಮಾತ್ರ ನಿರ್ಧರಿಸುವುದಿಲ್ಲ, ನಮ್ಮ ಕುಟುಂಬ, ಸಮಾಜ, ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ನಿರ್ಧರಿಸುತ್ತದೆ. ಆದ್ದರಿಂದಲೇ ಹೇಳುವುದು, ನಾವು ಹೇಗಿರುತ್ತೇವೆ ನಮ್ಮ ಸಮಾಜ ಹಾಗಿರುತ್ತದೆ, ನಮ್ಮ ಕುಟುಂಬ ಹಾಗಿರುತ್ತದೆ ಎಂದು. ಮನದ ಕೊಳೆ ತೊಳೆದಾಗ ಮಾತ್ರ ಮನುಷ್ಯರಾಗಬಹುದು ಎಂಬ ಮಾತು ಕೂಡ ಇಲ್ಲಿ ನೆನಪಿಗೆ ಬರ್ತಾ ಇದೆ. ನಾವು ಸರಿಯಾದ ರೀತಿಯಲ್ಲಿ ನಡೆದಾಗ ನಾಗರಿಕರೆನಿಸಿಕೊಳ್ಳುತ್ತೇವೆ. ಸರಿಯಾದ ರೀತಿಯಲ್ಲಿ ನಾವು ನಡೆಯದೆ ನಮಗೆ ತೋಚಿದ ಹಾಗೆ ವರ್ತಿಸಿದ್ದಾದಲ್ಲಿ ಅನಾಗರಿಕರೆನಿಸುತ್ತೇವೆ. ನಾವು ಇರುವುದು ನಾಗರಿಕ ಸಮಾಜದಲ್ಲಿ. ಆದ್ದರಿಂದ ನಾಗರಿಕರಾಗಿ ನಾಗರಿಕ ಸಮಾಜವನ್ನು ಕಟ್ಟಿದರೆ ಅದು ಅರ್ಥಪೂರ್ಣವಾದ ಬದುಕಿಗೆ ಕಾರಣವಾಗುತ್ತದೆ.